ಆಕಾಶವಾಣಿ ಪ್ರದೇಶ ಸಮಾಚಾರ ಓದುತ್ತಿರುವವರು ಹರ್ಷವರ್ಧನ್ ಶೀಲ್ವಂತ್. ಸಣ್ಣ, ಸೂಕ್ಷ್ಮ ಹಾಗೂ ಮಧ್ಯಮ ಕೈಗಾರಿಕೆ ಎಂಎಸ್ಎಂಇಗಳ ಕಾರ್ಯಕ್ಷಮತೆ ಹೆಚ್ಚಿಸಿ ವೇಗವರ್ಧಿಸುವ ಕೇಂದ್ರ ವಲಯ ಯೋಜನೆಯಡಿ ಕಲಬುರಗಿ ಜಿಲ್ಲೆಯ ಕೈಗಾರಿಕಾ ಕೇಂದ್ರ ಎಂಎಸ್ಎಂಇ ಅಭಿವೃದ್ಧಿ ಮತ್ತು ಸೌಲಭ್ಯ ಕಚೇರಿ ಸಭಾಂಗಣದಲ್ಲಿ ಪರಿಸರ ಮತ್ತು ಸಾಮಾಜಿಕ ನಿರ್ವಹಣೆ ಜಾಗೃತಿ ಕಾರ್ಯಾಗಾರ ಆಯೋಜಿಸಿತ್ತು. ಸಣ್ಣ, ಸೂಕ್ಷ್ಮ ಹಾಗೂ ಮಧ್ಯಮ ಕೈಗಾರಿಕೆಗಳನ್ನು ಆರಂಭಿಸಿರುವ 120 ಮಹಿಳಾ ನವೋದ್ಯಮಿಗಳು ಪಾಲ್ಗೊಂಡಿದ್ದ ತರಬೇತಿ ಕಾರ್ಯಾಗಾರಕ್ಕೆ ಜಿಲ್ಲಾ ಪಂಚಾಯಿತಿ ಸಿಇಒ ಭಂವರ್ ಸಿಂಗ್ ಮೀನಾ ಚಾಲನೆ ನೀಡಿದರು. ಕಲ್ಯಾಣ ಕರ್ನಾಟಕ ಭಾಗದ ನೋಂದಾಯಿತ ಎಂಎಸ್ಎಂಇ ಮಹಿಳಾ ಉದ್ದಿಮೆದಾರರು ಹೊಸ ಕಲ್ಪನೆ, ಸೃಜನಶೀಲತೆಯಿಂದ ನವೋದ್ಯಮ ಪ್ರಾರಂಭಿಸಿ, ಪರಿಸರ ಮತ್ತು ಸಾಮಾಜಿಕ ನಿರ್ವಹಣೆ ಬಗ್ಗೆ ಕಾಳಜಿ ವಹಿಸಿ, ವಿಶ್ವ ಬ್ಯಾಂಕ್ ಬೆಂಬಲಿತ ಕೇಂದ್ರ ವಲಯ ಯೋಜನೆ ಅಡಿ ಹಣಕಾಸು ಸಹಾಯ ಪಡೆದು ಆರ್ಥಿಕವಾಗಿ ಸ್ವಾವಲಂಬಿಯಾಗುವಂತೆ ಕೋರಿದರು. ವಿಕಸಿತ ಭಾರತ ಉದ್ಯೋಗ ಮತ್ತು ಜೀವನೋಪಾಯ ಖಾತ್ರಿ ಮಿಷನ್ ಗ್ರಾಮೀಣ ವಿಬಿ ಜಿರಾಮ್ಜಿ ಕಾಯ್ದೆ 2025 ಖಾತ್ರಿ ವೇತನ ಸಹಿತ 125 ದಿನಗಳ ಉದ್ಯೋಗ ಒದಗಿಸುತ್ತದೆ ಎಂದು ಪ್ರೆಸ್ ಇನ್ಫಾರ್ಮೇಷನ್ ಬ್ಯೂರೋ ತಿಳಿಸಿದೆ. ನಿರುದ್ಯೋಗ ಭತ್ಯೆಗೆ ಬಲವಾದ ನಿಬಂಧನೆ, ಸಕಾಲಿಕ ವೇತನ ಪಾವತಿ ಮತ್ತು ವಿಳಂಬಕ್ಕೆ ಪರಿಹಾರ, ಗ್ರಾಮ ಸಭೆಯ ಮೂಲಕ ವಿಕಸಿತ ಗ್ರಾಮ ಪಂಚಾಯಿತಿ ಯೋಜನೆ ಅನುಷ್ಠಾನ, Guarantee for Rozgar and Ajeevika Mission VGPP ಅಡಿ ಎಲ್ಲ ಯೋಜನೆಗಳ ಸಂಯೋಜನೆ ಹಾಗೂ ತಂತ್ರಜ್ಞಾನದ ಮೂಲಕ ಸಬಲೀಕರಣವನ್ನು ಕೇಂದ್ರ ಖಾತ್ರಿಪಡಿಸಲಿದೆ ಎಂದು ಪಿಐಬಿ ಹೇಳಿದೆ. ರಾಜ್ಯ ಕಂದಾಯ ಇಲಾಖೆ ಕಾಗದರಹಿತ ನೋಂದಣಿ ವ್ಯವಸ್ಥೆ ಜಾರಿಗೊಳಿಸಲು ಯೋಜಿಸಿದೆ. ಈ ನಿಟ್ಟಿನಲ್ಲಿ ಉಡುಪಿ ಜಿಲ್ಲೆಯ ಎಲ್ಲ ಉಪ ನೋಂದಣಾಧಿಕಾರಿಗಳ ಕಚೇರಿಯಲ್ಲಿ ಪೇಪರ್ಲೆಸ್ ರಿಜಿಸ್ಟ್ರೇಷನ್ ಪ್ರೊಸೆಸ್ ಕುರಿತ ತರಬೇತಿಯನ್ನು ಆಯೋಜಿಸಿದೆ. ಇಂದು ಮಧ್ಯಾಹ್ನ 12 ಗಂಟೆಗೆ ಬೈಂದೂರು ಹಾಗೂ ಸಂಜೆ 4ರಿಂದ ಕುಂದಾಪುರ ಉಪನೋಂದಣಾಧಿಕಾರಿ ಕಚೇರಿಯಲ್ಲಿ ತರಬೇತಿ ಕಾರ್ಯಾಗಾರ ಜರುಗಲಿದೆ. ದಸ್ತಾವೇಜು ಬರಹಗಾರರು, ನ್ಯಾಯವಾದಿಗಳು, ಕರ್ನಾಟಕ ಒನ್, ಗ್ರಾಮ ಒನ್, ಬಾಪೂಜಿ ಸೇವಾ ಕೇಂದ್ರಗಳ ಸಿಬ್ಬಂದಿ ಹಾಗೂ ಸಾರ್ವಜನಿಕರು ಸಹ ತರಬೇತಿಯಲ್ಲಿ ಭಾಗವಹಿಸಬಹುದು. ವಿಜಯನಗರ ಜಿಲ್ಲೆ ಅಂಕಸಮುದ್ರ ಹಾಗೂ ತುಂಗಭದ್ರಾ ಜಲಾಶಯದ ಹಿನ್ನೀರಿನಲ್ಲಿ ಅಪರೂಪದ ಚಳಿಗಾಲದ ಅನೇಕ ವಲಸೆ ಹಕ್ಕಿಗಳು ಈಗ ಕಾಣಿಸಿಕೊಂಡು ಪಕ್ಷಿ ಪ್ರಿಯರನ್ನು ವೀಕ್ಷಣೆಗೆ ಮತ್ತು ಗಣತಿಗೆ ಆಹ್ವಾನಿಸುತ್ತಿವೆ. ಐತಿಹಾಸಿಕ ಹಂಪಿಯ ಯುನೆಸ್ಕೋ ವಿಶ್ವ ಪಾರಂಪರಿಕ ತಾಣದಲ್ಲಿ ಅಪರೂಪದ ಬ್ರೌನ್ ರಾಕ್ ಚಾಟ್, ಕಂದು ಬಣ್ಣದ ಬಂಡೆ ಶಿಳ್ಳಾರ ಪ್ರಥಮ ಬಾರಿಗೆ ದಾಖಲಿಸಲಾಗಿದೆ. ಪಕ್ಷಿಮಿತ್ರ ಪಂಪಯ್ಯ ಸ್ವಾಮಿ ಮಳೆಮಠ್ ಅಪರೂಪದ ಹಕ್ಕಿ ಕುರಿತು ಪ್ರದೇಶ ಸಮಾಚಾರಕ್ಕಾಗಿ ಮಾಹಿತಿ ನೀಡಿದ್ದಾರೆ.
ಬ್ರೌನ್ ರಾಕ್ ಚಾಟ್, ಕನ್ನಡದಲ್ಲಿ ಕಂದು ಬಂಡೆ ಶಿಳ್ಳಾರ ಅಂತ ಕರಿತೀವಿ. 4-5 ವರ್ಷಗಳ ಹಿಂದೆ ಕೊಪ್ಪಳ ಜಿಲ್ಲೆಯ ಇಟಗಿ ಮಹಾದೇವ ಟೆಂಪಲ್ ಅಲ್ಲಿ ಇರುವಿಕೆಯನ್ನು ಗುರುತಿಸಿದ್ದೆ. ಪಕ್ಷಿ ಮಧ್ಯ ಭಾರತ ಮತ್ತು ಉತ್ತರ ಭಾರತದ ಸಾಮಾನ್ಯವಾಗಿ ಸಿಗುವ ಪಕ್ಷಿ. ಇಟಗಿ ಮಹಾದೇವ ಟೆಂಪಲ್ ಅಲ್ಲಿ ಸಂತಾನೋತ್ಪತ್ತಿಯನ್ನು ಮಾಡಿ ಡಾಕ್ಯುಮೆಂಟ್ ಮಾಡಿದ್ವಿ. ಇದೀಗ ಹಂಪಿ ಭಾಗದ ಮಾನ್ಯುಮೆಂಟ್ಗಳಲ್ಲಿ ಈ ಪಕ್ಷಿ ಕಂಡು ಬಂದಿದ್ದು ಪಕ್ಷಿ ಪ್ರಿಯರಿಗೆ ಬಹಳ ಖುಷಿಯಾಗಿದೆ. ಸಣ್ಣ ಪುಟ್ಟ ಕ್ರಿಮಿಕೀಟಗಳನ್ನು ತಿಂದು ಜೀವನ ಮಾಡತಕ್ಕಂತ ಪಕ್ಷಿ. ತುಂಬಾ ಹಳೆಯದಾದಂತ ಹಾಳು ಬಿದ್ದ ಇರತಕ್ಕಂತ ಬಿಲ್ಡಿಂಗ್ಗಳಲ್ಲಿ ವಾಸ ಮಾಡತಕ್ಕಂತ ಒಂದು ಕ್ಯಾರೆಕ್ಟರ್ ಹೊಂದಿದೆ. ಇದನ್ನು ರಮೇಶ್ ದೇಸಾಯಿ ಅವರು ಸಹ ಬಿಜಾಪುರದ ಒಂದು ಭಾಗದಲ್ಲಿ ಪಕ್ಷಿಯ ಇರುವಿಕೆಯನ್ನು ಪತ್ತೆ ಹಚ್ಚಿ ಫೋಟೋಗ್ರಫಿ ಮಾಡಿದ್ದಾರೆ.
ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾಲಯದ ಉನ್ನತ ಭಾರತ ಅಭಿಯಾನ ಕೋಶದ ಪ್ರಾದೇಶಿಕ ಕೇಂದ್ರ ಹಾಗೂ the eco factory foundation ಸಹಯೋಗದಲ್ಲಿ 3 ದಿನಗಳ ಪರಿಸರ ಸ್ನೇಹಿ ಶಾಶ್ವತ ಭಾರತ ಸೇತು ಪ್ರದರ್ಶನ ಜರುಗಿತು. ದಿನಬಳಕೆಯಲ್ಲಿ ಉತ್ಪನ್ನವಾಗುವ ಕಚ್ಚಾ ವಸ್ತುಗಳನ್ನು ಮರುಬಳಕೆ ಮಾಡಿ ತಯಾರಿಸಲಾದ ಹಲವಾರು ವಸ್ತುಗಳು ಜಾಗತಿಕ ತಾಪಮಾನ ಏರಿಕೆ, ಹವಾಮಾನ ವೈಪರೀತ್ಯಕ್ಕೆ ಕಾರಣವಾದ ವಿವಿಧ ಕ್ಷೇತ್ರಗಳ ಇಂಗಾಲ ಹೊರಸೂಸುವಿಕೆ ಹೆಜ್ಜೆಗುರುತುಗಳ ಬಗ್ಗೆ ಚಿತ್ರಸಹಿತ ವಿವರಣೆಗಳು ಪ್ರದರ್ಶಿನಿಯಲ್ಲಿ ಗಮನ ಸೆಳೆದವು. ಧಾರವಾಡ ಜಿಲ್ಲೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಗ್ರಾಮೀಣ ಹಾಗೂ ನಗರ ಪುನರ್ವಸತಿ ಕಾರ್ಯಕರ್ತರಿಗೆ ಮಕ್ಕಳ ಹಕ್ಕುಗಳು ಮತ್ತು ಮಕ್ಕಳ ರಕ್ಷಣೆ ಕುರಿತು ಒಂದು ದಿನದ ತರಬೇತಿ ಕಾರ್ಯಾಗಾರ ಕರ್ನಾಟಕ ವಿದ್ಯಾವರ್ಧಕ ಸಂಘದಲ್ಲಿ ಜರುಗಿತು. ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಸದಸ್ಯ ಶೇಖರಗೌಡ ರಾಮತ್ನಾಳ್ ಮಾತನಾಡಿ, ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯಲ್ಲಿ 18 ವರ್ಷದ ಒಳಗಿನ ಮಕ್ಕಳು ಶಾಲೆಯಿಂದ ಹೊರಗುಳಿಯದಂತೆ ಕ್ರಮವಹಿಸಬೇಕು. ಯುಡಿಐಡಿ ಗುರುತಿನ ಚೀಟಿ ಮೂಲಕ ಅವಶ್ಯಕತೆ ಇರುವ ಮಕ್ಕಳಿಗೆ ಚಿಕಿತ್ಸೆ, ಬುದ್ಧಿಮಾಂದ್ಯತೆ ಹಾಗೂ ವಿಶೇಷಚೇತನ ಮಕ್ಕಳಿಗೆ ವಿಶೇಷ ಆರೈಕೆ ಮತ್ತು ಕಾಳಜಿ ಖಾತ್ರಿಪಡಿಸುವಂತೆ ಸೂಚಿಸಿದರು. ಕರ್ನಾಟಕ ವಿಡಿಯೋ ಮತ್ತು ಫೋಟೋಗ್ರಾಫರ್ಸ್ ಅಸೋಸಿಯೇಷನ್ ಹಾಗೂ ಹುಬ್ಬಳ್ಳಿ ಫೋಟೋ ಮತ್ತು ವಿಡಿಯೋಗ್ರಾಫರ್ಸ್ ಅಸೋಸಿಯೇಷನ್ ಈ ತಿಂಗಳ 31 ಹಾಗೂ ಫೆಬ್ರವರಿ 1ನೇ ತಾರೀಕು ಧಾರವಾಡ ಜಿಲ್ಲೆ ಹುಬ್ಬಳ್ಳಿಯ ವಾಸವಿ ಮಹಲ್ನಲ್ಲಿ 11ನೇ ಆವೃತ್ತಿಯ ಡಿಜಿ ಫೋಟೋ ಎಕ್ಸ್ಪೋ 2026 ಆಯೋಜಿಸಿವೆ. ಇಲ್ಲಿಗೆ ಪ್ರದೇಶ ಸಮಾಚಾರ ಮುಕ್ತಾಯವಾಯಿತು. ನಮ್ಮ ಮುಂದಿನ ರಾಷ್ಟ್ರೀಯ ವಾರ್ತಾ ಪ್ರಸಾರ ಮಧ್ಯಾಹ್ನ 1 ಗಂಟೆ 10 ನಿಮಿಷಕ್ಕೆ.